ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಈ ವಿಡಿಯೋ ಬಂದು ಮಹಾಶಿವರಾತ್ರಿ ಹಬ್ಬದ್ದು. ನಾವು ಶಿವರಾತ್ರಿ ಹಬ್ಬದ ದಿವಸ ಮನೆ ದೇವ್ರಿಗೆ ಹೋಗಿದ್ದು ಮತ್ತು ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗಿದ್ದು ಆ ವಿಡಿಯೋ ಇದು. ನಾನು ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಮಹಾಶಿವರಾತ್ರಿ ಈ ಸಂಕ್ರಾಂತಿ ಆದಮೇಲೆ ಬರೋದೇ ಇದು ಶಿವರಾತ್ರಿ ಹಬ್ಬ ಅಲ್ವಾ, ಇದಾದ್ಮೇಲೆ ಇನ್ನೊಂದು ನೆಕ್ಸ್ಟ್ ಬರೋದು ಯುಗಾದಿ ಹಬ್ಬ. ನಾವು ಹೀಗಾಗಿ ಇವಾಗ ಶಿವರಾತ್ರಿ ಹಬ್ಬದ ದಿವಸ ನಮ್ಮ ನಮ್ಮೂರಲ್ಲಿ ಅಂತಂದ್ರೆ ಮಹದೇಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ. ಅವತ್ತೇ ಶನಿಮಾತ್ಮ ದೇವಸ್ಥಾನದಲ್ಲಿ ಜಾತ್ರೆ ಎಲ್ಲ ಇರುತ್ತೆ. ಅಂದ್ರೆ ಜಾತ್ರೆ ಎಲ್ಲ ಮುಗ್ದು ನೈಟು ಜಾಗರಣೆ ಇರ್ತಾರಲ್ಲ, ಅವ್ರಿಗೋಸ್ಕರ ನಾಟಕದ್ದು ಇದೆಲ್ಲ ಅಲ್ಲಿ ಸೆಟ್ ಮಾಡಿರ್ತಾರೆ. ನೆಕ್ಸ್ಟ್ ಡೇ ಮನೆ ದೇವ್ರ ಪೂಜೆ ಇರುತ್ತೆ. ನಮ್ಮ ಮನೆ ದೇವ್ರು ಬಂದು ಬೀರೇಶ್ವರ. ಪ್ರತಿ ವರ್ಷನೂ ನಾವು ಗಂಡ ದೇವ್ರು ಬಂದು ಈ ಸಂಕ್ರಾಂತಿ ಹಬ್ಬ ಆಗಿ ನೆಕ್ಸ್ಟ್ ಡೇಲಿ ಇಟ್ಟಿರ್ತಾರೆ ಮನೆ ದೇವ್ರ ಪೂಜೆ. ಮತ್ತೆ ಹೆಣ್ ದೇವ್ರು ಬಂದು ಯುಗಾದಿ ಹಬ್ಬ ಆದ್ಮೇಲೆ ಯುಗಾದಿ ಹಬ್ಬ ಆಗಿ ಒಂಬತ್ತು ದಿವಸ ಹನ್ನೊಂದು ದಿವಸ ಈ ತರ ಹೆಣ್ ದೇವ್ರ ಪೂಜೆ ಇರುತ್ತೆ. ನಾವಿವತ್ತು ಶಿವರಾತ್ರಿ ಹಬ್ಬಕ್ಕೆ ಸ್ವಲ್ಪ ಶಿವನ್ಗೆ ನೀರಿನಲ್ಲಷ್ಟೇ ನಾವು ಅಭಿಷೇಕ ಎಲ್ಲ ಮಾಡಿ, ಅಂದ್ರೆ ಇನ್ನ ಪಂಚಾಮೃತ ಅಭಿಷೇಕ ಅವೆಲ್ಲ ಬೇಡ ಅಂತ ಹೇಳಿ ಬರೀ ನೀರಲ್ಲಿ ಮಾತ್ರ ಲಿಂಗ ಮತ್ತೆ ಶಿವಪ್ಪನೆಲ್ಲ ತೊಳೆದು ಹೂವಿನಿಂದ ಅಲಂಕಾರ ಎಲ್ಲ ಮಾಡಿ ಪೂಜೆ ಮಾಡ್ಬೇಕು ಅಂತ ಹೇಳಿ ಇದು ಆದಿಯೋಗಿ ಶಿವಪ್ಪಂದು ಭಾವನಮ್ಮನ ಫ್ರೆಂಡ್ ಗಿಫ್ಟ್ ತಂದು ಕೊಟ್ಟಿದ್ದು. ಮತ್ತೆ ಇದು ಶಿವಪ್ಪನ ಲಿಂಗನೂ ಅಷ್ಟೇನ ಭಾನು ಫ್ರೆಂಡೇ ತಂದು ಕೊಟ್ಟಿದ್ದಿದ್ದು. ನಾವಿನ್ನು ಶಿವರಾತ್ರಿ ಹಬ್ಬ ಬೇರೆ ಇತ್ತಲ್ವಾ, ಅದಕ್ಕೋಸ್ಕರನೇ ಪ್ರತಿ ಸತಿ ಶಿವರಾತ್ರಿಲಿ ಮತ್ತೆ ಕಾರ್ತಿಕ್ ಮಾಸದಲ್ಲಿ ಎರಡನ್ನೂ ನಾವು ಇಲ್ಲಿ ಪೂಜೆ ಮಾಡೋದು. ಮಿಕ್ಕಿ ಟೈಮಲ್ಲಿ ಮಾಮೂಲಿ ಫೋಟೋದ ಹತ್ರನೇ ಇಟ್ಟು ನಾವು ಪೂಜೆ ಮಾಡ್ತೀವಿ. ಈ ತರ ಪೂಜೆ ಮಾಡೋದು ಬಂದು ನಾವು ಶಿವರಾತ್ರಿ ಮತ್ತೆ ಕಾರ್ತಿಕ್ ಮಾಸದಲ್ಲಿ. ಈಗ ಎಲ್ಲ ಪೂಜೆಗೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೆ. ದೇವ್ರ ಮನೇಲೆಲ್ಲ ನಾನು ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಭಾವನಮ್ಮ ಈ ಶಿವಪ್ಪನ ವಿಗ್ ವಿಗ್ರಹ ಇತ್ತಲ್ಲ, ಅಂದ್ರೆ ವಿಗ್ರಹ ಅಂದ್ರೆ ಆದಿಯೋಗಿದಿತ್ತಲ್ಲ ಅದು ಮತ್ತೆ ಲಿಂಗನ ಭಾನು ಎಲ್ಲ ರೆಡಿ ಮಾಡ್ಕೊಳ್ತಾ ಇತ್ತು. ನಾನು ಅಷ್ಟ್ರಲ್ಲಿ ದೇವ್ರ ಮನೇಲಿ ಹೂವಿನ ಹಾರ ಎಲ್ಲ ಹಾರ ಹಾಕಿ ರೆಡಿ ಮಾಡ್ಕೊಳ್ಳೋ ಅಂತ ನಾನು ಮಾಡ್ತಾ ಇದ್ದೆ. ಇವತ್ತು ಬೇರೆ ಇನ್ನು ಉಪವಾಸ ಇದ್ರು, ಮನೇಲಿ ಎಲ್ಲರೂ ಉಪವಾಸ ಇದ್ರು, ಇನ್ನು ಅಡುಗೆ ಮಾಡಿದ್ರು ವೇಸ್ಟ್ ಆಗುತ್ತಲ್ಲ ಅನ್ಕೊಂಡು ಪ್ರೀತು ಬೇರೆ ಆಫೀಸ್ ಇತ್ತು, ರಜಾ ಇರ್ಲಿಲ್ಲ. ಕೇಳಿದಕ್ಕೆ ಇಲ್ಲ ನಾನು ಉಪವಾಸ ಇರ್ತೀನಿ, ಬಾಕ್ಸ್ ತೊಗೊಂಡೋಗಲ್ಲ, ತಿನ್ನೋದು ಇಲ್ಲ ಅಂತ ಹೇಳ್ತು. ಮತ್ತೆ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ, ಇನ್ನು ಮಧ್ಯಾಹ್ನ ಮೇಲೆ ನೋಡೋಣ. ಅಲ್ಲಿ ನಾವು ಒಪ್ಪತ್ತು ಉಪವಾಸ ಇರೋರು, ಮಧ್ಯಾಹ್ನ ದೇವಸ್ಥಾನದಲ್ಲಿ ಅಲ್ಲೇ ಪ್ರಸಾದ ತಿಂದು ಬರೋ ತನಕ ಮನೇಲಿ ಏನು ಊಟ ಮಾಡಲ್ಲ. ಅಂದ್ರೆ ಶಿವರಾತ್ರಿ ಹಬ್ಬದಲ್ಲಿ ಮಾತ್ರ. ಅಣ್ಣ ಮತ್ತೆ ಅಣ್ಣ ಹುಟ್ಟಿದ ದಿವ್ಸನೂ ಶಿವರಾತ್ರಿ ಹಬ್ಬದ ದಿವ್ಸನೇ ಅಣ್ಣ ಹುಟ್ಟಿದ ದಿನ, ಹಾಗಾಗಿ ಅಣ್ಣನೂ ಆ ದಿನ ಉಪವಾಸ ಅವರು ಇರ್ತಾರೆ. ಮತ್ತೆ ಭಾನುನು ಉಪವಾಸ ಇತ್ತು. ಇನ್ನೆಲ್ಲರೂ ಉಪವಾಸ ಇದ್ರ ಸುಮ್ಮನೆ ಏನು ಅಡುಗೆ ಮಾಡೋದು ವೇಸ್ಟು, ಫಸ್ಟ್ ಪೂಜೆ ಮಾಡಿಬಿಡೋಣ, ಬೆಳಗ್ಗೆನೆ ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ನಾವು ಪ್ಲಾನ್ ಮಾಡ್ಕೊಂಡ್ವಿ. ಆಮೇಲೆ ನೋಡಿದ್ರೆ ಹಾಗೋ ಹೀಗೋ ಅನ್ನೋದಕ್ಕೆ ಪ್ರೀತನ ಬಿಟ್ಬಿಟ್ಟು ಬರೋ ಅಷ್ಟರಲ್ಲಿ ಅಣ್ಣನ ಲೇಟ್ ಆಗೋಯ್ತು. ಇನ್ನೆಲ್ಲರೂ ಒಟ್ಟಿಗೆ ಹೋಗ್ಬೇಕಂದ್ರೆ ಜೊತೆನಲ್ಲೇ ಹೋಗ್ಬೇಕಲ್ಲ, ಇನ್ನು ಒಬ್ರನ್ನ ಬಿಟ್ಟು ಒಬ್ರು ಹೋಗೋದು ಬೇಡ ಅನ್ಕೊಂಡು ನಾವು ಈ ಥರ ಪ್ಲಾನ್ ಮಾಡ್ಕೊಂಡ್ವಿ. ಅಷ್ಟರಲ್ಲಿ ಮನೇಲಿ ಪೂಜೆ ಎಲ್ಲ ಮುಗಿಸೋಣ, ನೋಡೋಣ ಎಷ್ಟೊತ್ತಾಗುತ್ತೆ ಅಷ್ಟೊತ್ತು ಹೋಗೋಣ ಅನ್ಕೊಂಡ್ವಿ. ಪ್ರತಿ ಸರಿ ಒಂದು ಎಂಟೂವರೆ ಒಂಬತ್ತು ಗಂಟೆಗೆಲ್ಲ ದೇವಸ್ಥಾನಕ್ಕೆ ಹೊರಟ್ಬಿಡ್ತಾ ಇದ್ವಿ. ತುಂಬಾ ರಶ್ ಇರುತ್ತೆ ಮಹದೇಶ್ವರನ ದೇವಸ್ಥಾನ ಹತ್ರ. ನಮ್ಗೆ ಹತ್ರದಲ್ಲಿರೋದು ಮಹದೇಶ್ವರನ ದೇವಸ್ಥಾನನೇ. ಅಣ್ಣ ಬೇರೆ ಈ ಸಾರಿ ನಡ್ಕೊಂಡು ಬೇರೆ ಹೋಗ್ಬಿಟ್ಟು ಬಂದಿದ್ರು ಮಹದೇಶ್ವರನ್ಗೆ.
ಕಾಲ್ನಡಿಗೆಯಲ್ಲಿ ಹೋಗ್ಬಿಟ್ಟು ಬಂದಿದ್ರು. ಮತ್ತೆ ಈ ಸರಿ ಮ ಅಲ್ಲೇ ಮಾದಪ್ಪನಿಗೆ ಹೋಗೋಣ ಅನ್ಕೊಂಡು ನಾವೆಲ್ಲ ಬೇಗ ಬೇಗನೆ ರೆಡಿ ಮಾಡ್ಕೊಂಡ್ವಿ. ಬರೋ ಅಣ್ಣ ಬರೋದು ಸ್ವಲ್ಪ ಲೇಟ್ ಆಗೋಯ್ತು. ಹಾಗಾಗಿ ಅಷ್ಟ್ರಲ್ಲಿ ದೇವ್ರ ಮನೇಲೆಲ್ಲ ಪೂಜೆ ಮಾಡೋಣ ಅಂತ ಮಾಡ್ಕೊಂಡಿದ್ವಿ. ಹೂವದ ರೇಟ್ ಮಾತ್ರ ಕಡಿಮೆ ಆಗಲ್ಲ, ಹಬ್ಬಗಳಲ್ಲಿ ಹೂವು ಇದ್ರೇನೆ ಅಲ್ವಾ ದೇವ್ರ ಮನೆಗೆ ಒಂದ್ ಕಳೆ. ಹಾಗಾಗಿ ಪೂಜೆ ಮಾಡೋಣ. ಇನ್ನು ದೇವ್ರ ಹತ್ರ ನೈವೇದ್ಯಕ್ಕೂ ಏನು ಇಡೋದು ಅನ್ಕೊಂಡು ಇದು ಮಾಡೋದಕ್ಕೆ ನಾನು ಅಷ್ಟರಲ್ಲಿ ಹಣ್ಣೊಂದು ಇಟ್ಟು ಪೂಜೆ ಮಾಡೋಣ ಸಾಕು, ಇನ್ನೇನು ಮಾಡೋದು ಬೇಡ, ಸ್ವೀಟ್ ಏನು ಮಾಡೋದು ಬೇಡ ಅನ್ಕೊಂಡು ಬರೀ ಹಣ್ಣು ಮಾತ್ರ ಇಟ್ಟು ಫಸ್ಟು ಪೂಜೆ ಎಲ್ಲ ಮುಗಿಸೋಣ ಮನೆಯಲ್ಲಿ ಅಂತ ಎಲ್ಲರೂ ಸ್ನಾನಗಳೆಲ್ಲ ಮಾಡಿ ಮನೆ ಎಲ್ಲ ಕ್ಲೀನ್ ಮಾಡಿ ದೇವ್ರ ಮನೇಲೆಲ್ಲ ರೆಡಿ ಮಾಡ್ಕೊಂಡ್ವಿ. ಭಾವನ ಮನೆ ಅಷ್ಟರಲ್ಲಿ ಶಿವಪ್ಪನೆಲ್ಲ ಪೂಜಿಸಿಟ್ಟಿದಾಗಿತ್ತು. ಎಲ್ಲ ರೆಡಿ ಮಾಡ್ಕೊಂಡ್ವಿ. ಏನೋ ಒಂಥರ ಖುಷಿ ಅಲ್ವಾ ಮಹಾಶಿವರಾತ್ರಿಲಿ. ನಾವು ಮೊದಲು ಚಿಕ್ಕ ಮಕ್ ಚಿಕ್ಕ ಹುಡುಗರಲ್ಲೆಲ್ಲರೂ ಶಿವರಾತ್ರಿಗೆ ಉಪವಾಸ ಇರೋದು, ಮತ್ತೆ ನಾ ಒಂದು ನಾಲ್ಕೈದು ಕಿಲೋಮೀಟರ್ ಆಗುತ್ತೆ ನಮ್ಮೂರಿಂದ ಶನಿಮಾತ್ಮನ ದೇವಸ್ಥಾನ ಜಾತ್ರೆ. ಅಲ್ಲಿಗೆ ನಡ್ಕೊಂಡೇ ಹೋಗಿ ನಡ್ಕೊಂಡೇ ಬರ್ತಾ ಇದ್ವಿ ನಾವು ಮೊದಲೆಲ್ಲ. ಅವಾಗ ಏನೋ ಒಂಥರ ಖುಷಿ, ನಡ್ಕೊಂಡು ಹೋಗಿ ನಡ್ಕೊಂಡು ಬರ್ತೀವಿ. ಇವಾಗ ಹೋಗೋದಕ್ಕೆ ಗಾಡಿ ಕಾರು ಅಂತ ಎಲ್ಲ ಇದ್ರೂ ಹೋಗೋದಕ್ಕೆ ಆಗ್ತಾ ಇಲ್ಲ ದೇವಸ್ಥಾನಗಳಿಗೆ. ಹಾಗಾಗಿ ನಾವು ಮನೆ ದೇವ್ರು ಇಲ್ಲಿ ಮಾತ್ರ ಶಿವಪ್ಪನ ದೇವಸ್ಥಾನಕ್ಕೆ ಹೋಗೋಣ, ಶ್ರೀಮಾತ್ಮನ ಜಾತ್ರೆಗೆಲ್ಲ ಬೇಡ, ಮಕ್ಳು ಹೋಗ್ತಾರೆ ನಾವು ಹೋಗ್ಲಿ ಅಂತ ನಾವ್ ಈ ತರ ಅನ್ಕೊಂಡ್ವಿ. ಇನ್ ಪೂಜೆ ಎಲ್ಲ ಮುಗಿಸಿ ನಾವು ದೇವಸ್ಥಾನಕ್ಕೆ ಬರೋ ಅಷ್ಟ್ರಲ್ಲಿ ಆಗ್ಲೇ ಫುಲ್ ರಶ್ ಆಗಿತ್ತು ದೇವಸ್ಥಾನ ಹತ್ರ. ಇನ್ನೊಂದು ಕಿಲೋಮೀಟರ್ ಆಗಷ್ಟು ಕ್ಯೂ ನಿಂತಿತ್ತು.
ಭಾನುನು ರಿಷಿ ಫಸ್ಟೇ ಹೊರಟ್ಬಿಟ್ಟಿದ್ರು ಅವರು ಗಾಡಿನಲ್ಲಿ. ನಾವು ಬ ಅವ್ನು ರಿಷಿ ಇದ್ದಕ್ಕಿದ್ದಂಗೆ ನಾನು ಎಲ್ಲರಿಗೂ ಇವತ್ತು ಬಳೆ ಕೊಡಿಸ್ತೀನಿ ಅಂತ ಹೇಳಿ ಫಸ್ಟೇ ಹೋಗಿದ್ರು. ಭಾನುನು ರಿಷಿ ಬರೋ ಅಷ್ಟರಲ್ಲಿ ನಾವಿಲ್ಲಿ ದೇವಸ್ಥಾನದ ಹತ್ರಕ್ಕೆ ನಾನು, ಅಮ್ಮ, ಅಣ್ಣ, ಅತ್ತಿಗೆ ನಾವು ನಾಲ್ಕು ಜನ ಬಂದ್ವಿ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ರಶ್ ಇತ್ತು. ಇಲ್ಲಿ ವಯಸ್ಸಾದವ್ರನ್ನ ಫಸ್ಟೇ ಬಿಡ್ತೀವಿ ಅಂದರೆ ಅಮ್ಮನ ಅಮ್ಮನೂ ಅಣ್ಣ ಫಸ್ಟೇ ಹೊರಟರು. ನಾವು ನೋಡಿದ್ವಿ ಒಂದು ಕಿಲೋಮೀಟ್ರ್ ಆಗೋಷ್ಟು ಕ್ಯೂ ಇತ್ತು. ಇನ್ನು ಹೇಗೂ ಬಂದಿದ್ದೀವಲ್ಲ, ಇನ್ನು ಅಡ್ಡ ಎಲ್ಲ ಹೋಗೋದು ಬೇಡ, ಫ ಕ್ಯೂನಲ್ಲೇ ಹೋಗೋಣ, ಒಬ್ಬರು ಎಲ್ಲರದು ಒಂದೇ ಥರನೇ ಅಲ್ವಾ. ಪಾಪ ಅಲ್ಲಿ ಕೆಲವರು ಮಕ್ಳುಗಳು, ವಯಸ್ಸಾದವರು ಎಲ್ಲರೂ ಎಷ್ಟೊಂದು ಜನ ಇದ್ದರು. ಹಾಗಾಗಿ ನಾವು ಕ್ಯೂನಲ್ಲೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಅಷ್ಟರಲ್ಲಿ ಭಾನುನು ರಿಷಿನೂ ಬರ್ತಾರೆ ಬಳೆ ತೊಗೊಂಡು. ಆಮೇಲೆ ಒಟ್ಟಿಗೆ ಎಲ್ಲರೂ ಒಳಗಡೆ ಹೋಗ್ಬೋದು ಅಂದ್ಕೊಂಡು ನಾವು ಕ್ಯೂನಲ್ಲಿ ಬಂದ್ವಿ. ಅಷ್ಟರಲ್ಲಿ ಅವರು ಬಳೆ ಎಲ್ಲ ತೊಗೊಂಡು ಬಂದರು. ಅದಕ್ಕೂ ಮುಂಚೆ ನಾವು ಈ ಥರ ಎಲ್ಲ ಅಡ್ಡ ಹೋಗೋದು ಭಾವನಮ್ಮಂಗೂ ಇಷ್ಟ ಆಗಲ್ಲ. ಎಂತಕ್ಕೆ ಹೋದ್ರಿ, ಎಲ್ಲರಿಗೂ ಒಂದು ರೂಲ್ಸ್ ಆದರೆ ನಿಮ್ಗೇನು ಸ್ಪೆಷಲ್ಲ, ನೀವು ಹಾಗೆ ಬರಬೇಕಲ್ವ ಅಂತ ಸುಮ್ಮನೆ ಫಸ್ಟೇ ಹೇಳ್ತಾ ಇರುತ್ತೆ. ಹಾಗಾಗಿ ಸುಮ್ಮನೆ ಆಮೇಲೆ ಹೇಳ್ಸ್ಕೊಳ್ಳೋ ಬದಲು ಬೇಡ, ಪರವಾಗಿಲ್ಲ ನಾವು ಕ್ಯೂನಲ್ಲಿ ಹೋಗೋಣ, ಬರೋಷ್ಟ್ರಲ್ಲಿ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಬಂದ್ವಿ. ನೋಡಿದ್ರೆ ಇಲ್ಲಿ ಜಾತ್ರೆ ಥರ ಎಲ್ಲ ರೆಡಿ ಮಾಡಿದರು ಮಾದೇಶ್ವರನ ದೇವಸ್ಥಾನದ ಹತ್ರನೂ. ತುಂಬ ರಶ್ ಇತ್ತು, ತುಂಬ ಬಿಸಿಲು ಬೇರೆ ಇತ್ತು. ಶಿವರಾತ್ರಿ ಹಬ್ಬ ಅಂದ್ರೇ ಆಗಲ್ವಾ, ಎಲ್ಲೆಲ್ಲಿ ಭಕ್ತರು, ಶಿವನ್ಗಂತೂ ಇಂಥವ್ರ ಮೇಲೆ ಭಕ್ತಿ ಐತೆ ಇಂಥವ್ರ ಮೇಲೆ ಭಕ್ತಿ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ. ಪ್ರತಿಯೊಬ್ಬರಿಗೂ ಶಿವಪ್ಪ ಅಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ಬೆಳಗ್ಗೆ ಬೆಳಗ್ಗೆನೇ ಮಕ್ಕಳ ಹತ್ತವಿಂದ ಹಿಡಿದು ಪ್ರತಿಯೊಬ್ಬರು ಬಂದು ಇಲ್ಲಿ ಮಾದೇಶ್ವರನ ದೇವಸ್ಥಾನದ ಹತ್ರ ತುಂಬಿದ್ರು. ತು ಸಿಕ್ಕಾಪಟ್ಟೆ ರಶ್ ಇತ್ತು. ಅಂದರೆ ಅಲ್ಲಿ ಆಗಲೇ ಸ್ಕೂಲ್ ಮಕ್ಳುಗಳಿಗೆಲ್ಲ ಡ್ಯಾನ್ಸ್ ಪ್ರೋಗ್ರಾಮು ಎಲ್ಲನೂ ಏರ್ಪಾಟು ಮಾಡಿರ್ತಾರೆ. ಪ್ರತಿ ವರ್ಷವೂ ಅಷ್ಟೇ ಮಾದೇಶ್ವರನ ದೇವಸ್ಥಾನ ಶಿವರಾತ್ರಿ ಹಬ್ಬದ ದಿವಸ ಜಾಗರಣೆ ಇರೋದಕ್ಕೆ ಅಂತಲೇ ಅಲ್ಲೇ ಊಟ ಎಲ್ಲನೂ ಅಲ್ಲೇ ಇರುತ್ತೆ. ಮತ್ತು ಸ್ಕೂಲ್ ಮಕ್ಳುಗಳಿಂದ ಡ್ಯಾನ್ಸ್ ಪ್ರೋಗ್ರಾಮ್ದು ಏನಾದರೂ ಕಾರ್ಯಕ್ರಮ ಇತ್ತು ಅಂದರೆ ಅವರೂ ಬಂದು ಇಲ್ಲಿ ಎಲ್ಲ ಅನ್ನೋ ತುಂಬಿರ್ತಾರೆ ಜನ. ನಾವು ಬರೋ ಅಷ್ಟರಲ್ಲಿ ಆಗಲೇ ಹತ್ತು ಮುಕ್ಕಾಲು ಹನ್ನೊಂದು ಗಂಟೆ ಆಗೇ ಹೋಗಿತ್ತು. ಇಲ್ಲಿ ದೇವಸ್ಥಾನದ ಹತ್ರ ಸಿಕ್ಕಾಪಟ್ಟೆ ರಶ್ ಬೇರೆ ಇತ್ತಲ್ಲ, ನಾವು ಕ್ಯೂನಲ್ಲೆಲ್ಲ ಬಂದು ದೇವ್ರ ದರ್ಶನ, ಶಿವಪ್ಪನ ದರ್ಶನ ಮಾಡೋಕ್ಕಂತೂ ತುಂಬ ಲೇಟ್ ಆಯಿತು. ಆದರೂ ಅಲ್ಲೊಂದು ಸ್ವಲ್ಪ ಲೇಟ್ ಮಾಡ್ತಾಯಿದ್ರು, ಅವ್ರು ಹೇಳ್ತಾನೆ ಇದ್ದರು, ನಾಳೆ ಬಂದು ಬೇಕಾದ್ರೆ ಒಂದು ಗಂಟೆ ಕೂತ್ಕೊಳ್ಳಿ, ಯಾರೂ ನಿಮ್ಮನ್ನು ಕೇಳೋರಿಲ್ಲ ಅಂತ. ನಾನು ಅವಾಗ ಹಾಗೆ ಹೇಳಿದೆ. ಆದರೆ ನಾಳೆ ಶಿವರಾತ್ರಿ ಇರಲ್ಲಲ್ವ, ಇವತ್ತಲ್ವ ಶಿವರಾತ್ರಿ ಅಂತಲೇ ಹೇಳ್ಬಿಟ್ಟು ಬಂದೆ.
ಹಂಗೆ ಏನು ನಾವು ಬರೋ ಕಡೆ ಎಲ್ಲ ಬರ್ತೀಯಲ್ಲ ನೀನು, ಹೆಂಗ್ ಬಂದೆ ಇವಾಗ ನೀನು?
ನಾವು ಶಿವಪ್ಪನ ದರ್ಶನ ಎಲ್ಲ ಮುಗಿಸ್ಕೊಂಡು ಮಾದೇಶ್ವರನ ಪೂಜೆ ಎಲ್ಲ ಮಾಡಿಸ್ಕೊಂಡು ಕೈ ಮುಕ್ಕೊಂಡು ಹೊರಗಡೆ ಬಂದ್ವಿ. ಬಂದು ಅಲ್ಲಿ ಕುಂಕುಮ ತೊಗೊಂಡು ಗಂಧ ಎಲ್ಲ ಇಸ್ಕೊಂಡು ತೀರ್ಥ ಇಸ್ಕೊಂಡು ಮತ್ತೆ ಅಲ್ಲಿ ಪ್ರಸಾದ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ಬಂದ್ವಿ. ಪ್ರತಿ ವರ್ಷವೂ ಇಲ್ಲಿ ಮಾದೇಶ್ವರನ ದೇವಸ್ಥಾನದ ಹತ್ರ ಉಪ್ಪಿಟ್ಟು ಮತ್ತು ಕೇಸರಿಬಾತು, ರೈಸಲ್ಲೇನು ಮಾಡಬಾರ್ದಲ್ವ, ಹಾಗಾಗಿ ಉಪ್ಪಿಟ್ಟು ಕೇಸರಿಬಾತು ಮಾಡಿರ್ತಾರೆ ಯಾವಾಗಲೂ. ಅಲ್ಲಿ ಬಂದು ಪ್ರಸಾದ ತೊಗೊಂಡು ಅದಾದಮೇಲೆ ಅಲ್ಲಿ ಮಕ್ಕಳಿಂದ ಭರತನಾಟ್ಯ ಎಲ್ಲ ಕಾರ್ಯಕ್ರಮ ಎಲ್ಲ ನಡೀತಾ ಇತ್ತು. ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲೇ ಕೂತಿದ್ವಿ, ಒನ್ ಅವರ್ ಆಗೋಷ್ಟು ಅಲ್ಲೇ ಕೂತಿದ್ವಿ. ಅಣ್ಣ ಬೇರೆ ಎಲ್ಲೋ ಹೋಗ್ಬೇಕಾಗಿತ್ತು ಹೊರಗಡೆ, ಹಾಗಾಗಿ ಟೈಮ್ ಆಯಿತು ಬೇಗ ಬನ್ನಿ ಅಂತ ಹೇಳ್ತಾಯಿದ್ರು. ನಾವು ಪ್ರಸಾದ ತಿನ್ನಬೇಕಾದ್ರೆ ಇನ್ನು ಕರೆಯೋದಿಲ್ಲ ಅಲ್ವಾ, ಹಾಗಾಗಿ ಪ್ರಸಾದ ಇಸ್ಕೊಂಡು ಕೂತಿದ್ವಿ ಒಂದು ಸ್ವಲ್ಪ ಹೊತ್ತು. ಭಾನುಗೆ ಹೇಳಿದ್ವಿ ತಿನ್ನಪ್ಪ ದೇವಸ್ಥಾನ ಪ್ರಸಾದ ಅಂತ ಹೇಳಿ. ಆಮೇಲೆ ಅವ್ರ ಪುರೋಹಿತರು ಉಪವಾಸ ಅಂತ ಇರ್ತಾರೆ ಅಂತ ಅಂದಮೇಲೆ ಬೇಡವೇ ಬೇಡ, ತಿನ್ಬೇ ತಿನ್ನೋದು ಬೇಡ ಅಮ್ಮ ಅಂತ ಅವ್ರ ಪುರೋಹಿತ್ರನ್ನಲ್ಲೇ ಕೇಳಿದ್ವಿ. ಅವ್ರು ಬೇಡ ಅಂತಲೇ ಹೇಳಿದ್ರು. ಅದೇ ಲಾಸ್ಟ್ ಟೈಮ್ ನನಗೆ ಏಕಾದಶಿ ದಿವಸ ಅಲ್ಲಿ ಅಯ್ಯಪ್ಪ ಸ್ವಾಮಿ ಪ್ರಸಾದನ ದೇವ್ರ ಪ್ರಸಾದ ಬಿಡಬಾರ್ದು ತಿನ್ನು ಅಂತ ಎಲ್ಲ ಹೇಳಿ ತಿನ್ನಿಸ್ಬಿಟ್ಟಿದ್ರಲ್ಲ, ನನಗೆ ಅದೇ ಗೊಂದಲ ಇತ್ತು. ಹಾಗಾಗಿ ಇಲ್ಲಿ ಶಿವನ ದೇವಸ್ಥಾನಕ್ಕೆ ಬಂದಿದ್ವಲ್ಲ, ಅಲ್ಲೇನೇ ಅವ್ರನ್ನ ಕೇಳಿದ್ವಿ, ಈ ಥರ ಉಪವಾಸ ಇದ್ದಾಗ ಈ ಥರ ತಿನ್ಬೋದು ಅಂದರೆ ಉಪವಾಸ ಇದ್ದರೆ ತಿನ್ನಲೇಬಾರ್ದು ಬೇಡ ಅಂತಲೇ ಹೇಳಿದ್ರು. ಮತ್ತು ಅಲ್ಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಾದಮೇಲೆ ನೆಕ್ಸ್ಟ್ ಡೇ ಇಲ್ಲಿ ನಮ್ಮ ಮನೆ ದೇವ್ರ ಪೂಜೆ, ಶಿವರಾತ್ರಿ ಹಬ್ಬ ಆಗಿ ನೆಕ್ಸ್ಟ್ ಡೇ ಇಲ್ಲಿ ನಮ್ಮ ಮನೆ ದೇವ್ರ ಪೂಜೆ ಆಗೋದು. ನಾವೆಲ್ಲರೂ ಬರೋಷ್ಟು ಹನ್ನೆರಡು ಗಂಟೆ ಆಗಿತ್ತು. ಅಂದರೆ ಇಲ್ಲಿ ಹನ್ನೆರಡು ಗಂಟೆ ಮೇಲೇ ಪೂಜೆ ಎಲ್ಲನೂ. ಅಷ್ಟರಲ್ಲಾಗಲೇ ತುಂಬ ಕಡೆ ಸಿಟಿ ಕಡೆ ಇರೋರೆಲ್ಲರೂ ಬಂದುಬಿಟ್ಟಿರ್ತಾರೆ. ನಮ್ಮದು ಇದು ಮೂಲ ದೇವ್ರು ಬಂದು ಚನ್ನಪಟ್ಟಣದ ಹತ್ರ ಇರೋದು.
ಮನೆ ದೇವರು ಒನಗನಹಳ್ಳಿ ಬೀರೇಶ್ವರ ಅಂತ, ಅಂದರೆ ಊರ ಹೆಸರು ಒನಗನಹಳ್ಳಿ ಅಂತ, ಮನೆ ದೇವರು ಬಂದು ಬೀರೇಶ್ವರ ಅಲ್ಲಿರೋದು. ಅಂದರೆ ಇಲ್ಲಿ ನಾವು ನಮ್ಮೂರಿಗೆ ಹತ್ರದಲ್ಲೇ ಒಂದು ಐದಾರು ಕಿಲೋಮೀಟ್ರಲ್ಲಿ ಇಲ್ಲಿ ದೇವಸ್ಥಾನನ ಇಲ್ಲಿ ಮತ್ತೆ ಅಲ್ಲಿಂದ ಮೂಲ ಮೂಲ ಇರೋದು ಅಲ್ಲಿ. ಇಲ್ಲಿ ಮೊದಲಿಂದನೂ ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲೇ ಜಾತ್ರೆ ಎಲ್ಲ ಮಾಡಿ ಪ್ರತಿ ವರ್ಷವೂ ಮಾಡೋದು. ಅಲ್ಲಿ ತನಕ ಹೋಗೋಕ್ಕಾಗಲ್ಲ ದೂರ ಅಂತ ಹೇಳಿ ಇಲ್ಲೇ ಊರ ಹತ್ರನೇ ಒಂದು ಐದು ಕಿಲೋಮೀಟ್ರಲ್ಲಿ ಕಾಡತ್ರ ಕಾಡಿದೆ. ಆ ಕಾಡಲ್ಲಿ ಇವಾಗೆಲ್ಲ ಸುತ್ತಮುತ್ತ ಎಲ್ಲ ನೈಸ್ ರೋಡ್ ಆಗಿದೆಯಲ್ಲ, ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಮೊದಲಂತೂ ಸಿಕ್ಕಾಪಟ್ಟೆ ಕಾಡಿತ್ತು. ಪ್ರತಿ ವರ್ಷವೂ ಶಿವರಾತ್ರಿ ಆಗಿ ಹಬ್ಬ ಆಗಿ ನೆಕ್ಸ್ಟ್ ಡೇ ಇಲ್ಲಿ ಮನೆ ದೇವ್ರ ಪೂಜೆ ಮಾಡೋದು, ಜಾತ್ರೆ ಥರ ಇಲ್ಲಿ ಮಾಡ್ತೀರಿ.
ಕೈ ಮುಗಿದು ದಾನವ ನೀಡಿರುವ, ಕಣ್ಣಾರ ಕಂಡು ಕೈ ಮುಗಿದು ದಾನವ ನೀಡಿರುವ.
ದೊಡ್ಡವರು ತಂದಂತ
ಮುತ್ತಿನ ಕಂಡಾಯ, ಉತ್ತರ ದೇಶದಿಂದ ಬಂದ ಉರಿವ ಕಂಡಾಯ,
ಹಿಂದುಗಳಿಗೆ ಗಂಡನಾಗಿ
ಬಂದಂತ ಕಂಡಾಯ, ಕನಕಾರುಡಿಗಳ ಗರ್ವವನ್ನೇ ಮೆಟ್ಟಿದ ಕಂಡಾಯ,
ನಂಬಿದ ಮನೆಯಲ್ಲಿ ಇಂಪಾಗಿ
ವಾದಾಡೋ ಕಂಡಾಯ,
ನಂಬಲಾರದ ಮನೆಯೆಲ್ಲ
ಜಾಲಾಡೋ ಕಂಡಾಯ,
ದಾನವ ಮಾಡಿರಿ ನೀವು ಧನವಂತರಾಗಿ ಬಳಿ ನೀವು,
ದಾನವ ಮಾಡಿರಿ ನೀವು ಧನವಂತರಾಗಿ ಬಾಳಿ ನೀವು.
ಕಣ್ಣೆತ್ತಿ ನೋಡ್ರೆವೋ
ಕಂಡಾಯ ಮೂರ್ತಿಯ ಕಣ್ಣಾರ ಕಂಡು ಕೈ ಮುಗಿದು ದಾನವ ನೀಡಿದವು. ಕಣ್ಣಾರ ಕಂಡು ಕೈ ಮುಗಿದು ದಾನವ ನೀಡಿದವು. ಲಲಲಲಲ, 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 ಲಲಲಲಲ.
ಅನ್ನ ಕೊಟ್ಟವರ ಮನೆಯನ್ನು ಅರಸೋ ಕಂಡಾಯ,
ದಾನ ನೀಡಿದ ಮನೆಗೆ ಪುಣ್ಯ ಕೊಡುವ ಕಂಡಾಯ, ಭಿಕ್ಷ ಕೊಟ್ಟವರ ಮನೆಯನ್ನು ಲಕ್ಷ ಎನ್ನಬಹುದು, ನಿಂದಿಸಿದವರ ಮನೆಯೆಂದು ನಿರ್ಮೂಲವೇ ಹೌದು.
ನರೆಗೆ ದೊಡ್ಡವರ ಮುದ್ದಿನ ಜೋಳಿಗೆ ಅರಸಿರುವ ಭಿಕ್ಷಾ,
ತಾಯಿ ದೊಡ್ಡಮ್ಮರ ಚಪಾಜಿ ಚೆನ್ನ ಭಿಕ್ಷಾ.
ಮುತ್ತಿನಂತ ಭಿಕ್ಷೆಯ ನೀಡಿ ಮುತ್ತೈದೆಯಾಗಿ ಬಳಿರವ್ವ.
ತಾಯಿ ಮುತ್ತಿನಂತ ಭಿಕ್ಷೆಯ ನೀಡಿ ಮುತ್ತೈದೆಯಾಗಿ ಬಳಿರುವ.
ಕಣ್ಣೆತ್ತಿ ನೋಡ್ರವ್ವ,
ಕಣ್ಣಾಯ ಮೂರುತಿಯ
ಕಣ್ಣಾರ ಕಂಡು
ಕೈ ಮುಗಿದು ದಾನವ ನೀಡಿರುವ.
ಆಯವ್ವ, ಕಣ್ಣಾರ
ಕಂಡು ಕೈ ಮುಗಿದು ದಾನವ ನೀಡಿರುವ.
ನೀವು ಧರ್ಮಾವ ನೀಡಿರುವ, ನೀವು ಮುತ್ತೈತನ ಬಾಳಿರುವ.
ಅಂದರೆ ನಮ್ಮನೆ ದೇವಸ್ಥಾನ ಇಲ್ಲಿ ಬಂದು ದೇವ್ರು ಬಂದು ಚಿಕ್ಕದು ದೇವಸ್ಥಾನ, ಒಳಗಡೆ ಎಲ್ಲ ಚಿಕ್ಕದು. ತುಂಬ ರಶ್ ಇತ್ತು ಅಂತಂದರೆ ಒಬ್ಬರು ಒಳಗಡೆ ಹೋಗಿ ಒಬ್ಬರು ಹೊರಗಡೆ ಬರೋ ಥರ ತುಂಬ ಚಿಕ್ಕ ದೇವಸ್ಥಾನ. ಇಲ್ಲಿ ಒಳ ಒಳಗಡೆ ಎಡ್ಗ ಅಂದರೆ ದೇವಸ್ಥಾನದಿಂದ ನಾವು ಶಿವಪ್ಪ ಮೊದಲು ಮಧ್ಯದಲ್ಲಿ ಲಿಂಗ, ಮನೆ ದೇವರು ವೀರೇಶ್ವರ, ಮತ್ತು ಪಕ್ಕದಲ್ಲಿ ಗಣಪ, ಪಕ್ಕದಲ್ಲಿ ಪಾರ್ವತಮ್ಮ, ಈ ಥರ ಇರೋದು ಪುಟ್ಟ ದೇವಸ್ಥಾನ. ಪುಟ್ಟ ದೇವಸ್ಥಾನ ಆದ್ರೂ ಇಲ್ಲಿ ತುಂಬಾ ಚೆನ್ನಾಗಿ ಪೂಜೆ ಎಲ್ಲ ಮಾಡ್ಕೊಂಡು ಕೊಡ್ತಾರೆ. ನಾವಿಲ್ಲಿ ದೇವಸ್ಥಾನಕ್ಕೆ ಬಂದು ಪೂಜೆ ಎಲ್ಲ ಮುಗಿಸಿ ಇನ್ನು ಪ್ರಸಾದ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಇಲ್ಲಿ ಪ್ರತಿ ವರ್ಷ ಜಾತ್ರೆ ಥರನೇ ನಡೆಯುತ್ತಲ್ಲ, ಇಲ್ಲಿ ಊಟ ಎಲ್ಲನೂ ಮನೆ ದೇವ್ರವರೇ, ಅಂದರೆ ಯಾರ್ಯಾರು ಮನೆ ದೇವ್ರ ಪೂಜೆ ಮಾ ಇರ್ತೈತೋ, ಮನೆ ದೇವ್ರು ಇರುತ್ತೋ ಅವ್ರಿಗೆ ಅವರೇನೇ ದುಡ್ಡೆಲ್ಲ ಹಾಕಿ ಪೂಜೆ ಮಾಡಿಸೋದು. ತೆರಿಗೆ ದುಡ್ಡು ಅಂತ ತೊಗೊಂಡು ಹಾಕಿ ಮನೆ ದೇವ್ರ ಪೂಜೆ ಮಾಡಿಸೋದು. ನಾವಿಲ್ಲಿ ಬಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಬಂದ್ವಿ. ಅಷ್ಟರಲ್ಲಿ ನೋಡಿದ್ರೆ ಇವರು ಒಬ್ಬರು ತುಂಬ ಚೆನ್ನಾಗಿ ಹಾಡು ಹೇಳ್ತಾಯಿದ್ರು. ನಂಗೆ ಅವ್ರು ಹಾಡು ನೋಡ್ತಾಯಿದ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತಾಯಿತ್ತು. ನಾವೊಂದು ಮೂರು ನಾಲ್ಕು ಅವ್ರು ಫುಲ್ ಸಾಂಗ್ ಹಾಡೋ ತನಕನೂ ಅಲ್ಲೇ ಕೂತಿದ್ವಿ. ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಹಾಡ್ತಾಯಿದ್ರು ದೇವರು. ಅದು ಬರೀ ಶಿವಪ್ಪನ ಸಾಂಗುಗಳೇ ತುಂಬ ಚೆನ್ನಾಗಿ ಹಾಡ್ತಾಯಿದ್ರು.
ಮಾದೇವ ಮಾದೇವ ದೇವಾ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ
ಮಾರಪ್ಪನ ಪೂಜೆಗೆ ತಂದು
ಮಾದೇವ ನಿಮ್ಮ
ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಟಪಾಲೆ ಬೆಳಗಿವನಿ ತುಪ್ಪವ ಕಾಯ್ಸಿವನಿ ಕಿತ್ತಾಳೆ ಹಣ್ಣ ತಂದಿವನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿವನಿ ಮಾದಪ್ಪ.
ಕಿತ್ತಾಡೆ ಬರುವ ಪರುಸೆಗೆ ಮಾದೇವ ನಿಮ್ಮ ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಾದೇವ ನಿಮ್ಮ
ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಹುಚ್ಚೆಳ್ಳೋ ಹೋನಾಗೆ ಹೆಚ್ಚಾವೋ ನಿನ್ನ ಪರು ಹೆಚ್ಚಾಳಗಾರ ಮಾದಯ್ಯ ಮಾದಯ್ಯ ನೀವೇ. ಮಾದೇವ ನೀವೇ.
ಮಾದೇವ ನೀವೇ.
ಹುಚ್ಚೆಳ್ಳೋ ಹೋನಾಗೆ ಹೆಚ್ಚಿತೋ ನಿನ್ನ ಪರುಸೆ ಹೆಚ್ಚಾಳಗಾರ ಮಾದೇವ ಮಾದೇವ ನಿಂಗೆ ಹೆಚ್ಚಾಳಗಾರ ಮಲೆಯ
ಮಾದಪ್ಪ.
ಹೆಚ್ಚಿರುವುದಲ್ಲಿ ಪರಸೆಗೆ ಮಾದೇವ ನಿಮ್ಮ ಸೋಜುಗಾದ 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 ಸೋಜುಗಾದ
ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಾದೇವ ನಿಮ್ಮ
ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಬೆಟ್ಟಕ್ಕೋಗವರಿಗೆ ಹಟ್ಟಿ ಹಂಬಲವ್ಯಾಕು ಬೆಟ್ಟದ ಮಾದೇವ ಗತಿಯೆಂದು ಮಾದೇವ ನಿಂಗೆ ಬೆಟ್ಟದ ಮಾದೇವ
ಗತಿಯೆಂದು
ಬೇಡಿದ ವರವ ಕೊಡುವಾರೋ ಮಾದೇವ ನಿಮ್ಮ
ಸೋಜುಗಾದ
ಸೋಜುಗಾದ ಸೋಜುಗಾದ ಸೋಜುಗಾದ
ಸೋಜು ಮಲ್ಲಿಗೆ, ಮಾದೇವ ನಿನ್ನ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಾದೇವ ನಿಮ್ಮ
ಸೋಜುಗಾದ ಸೋಜು ಮಲ್ಲಿಗೆ, ಮಾದೇವ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಾದೇವ ನಿಮ್ಮ
ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ಮಾದೇವ ನಿಮ್ಮ ಮಂಡೆ ಮ್ಯಾಲೆ
ದುಂಡು ಮಲ್ಲಿಗೆ.